Welcome, Chennai Shopping Mall ಗೆ welcome, Ashada sale ಗೆ welcome, come come, Chennai Shopping Mall ಗೆ welcome, come come, Ashada sale ಗೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್.
ಆರ್‌ಟಿಓ ಕಚೇರಿಗೆ ಲೋಕಾಯುಕ್ತರಿಂದ ಅನಿರೀಕ್ಷಿತ ಭೇಟಿ, ದಾಖಲೆ ವಹಿವಾಟು ಪರಿಶೀಲನೆ. ಜುಲೈ ಹದಿನೆಂಟರಂದು ಗುತ್ತಿಗೆದಾರರ ಸಂಘದ ರಾಜ್ಯ ಅಧ್ಯಕ್ಷ ಮಂಜುನಾಥರಿಗೆ ಜಿಲ್ಲಾ ಘಟಕದಿಂದ ಸನ್ಮಾನ. ಮಲ್ಲಿಕಾರ್ಜುನ್. ಫಲಕನಮರಡಿ ಗ್ರಾಮದಲ್ಲಿ ಮಹಿಳೆಗೆ ಲೈಂಗಿಕ ದೌರ್ಜನ್ಯ, ದೂರು ನೀಡಿದ ಮಹಿಳೆಯ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲು ಖಂಡಿಸಿ ಇಪ್ಪತ್ತೊಂದರಂದು ಪ್ರತಿಭಟನೆ. ಶಕುಂತಲಾ ಪಾಟೀಲ್. ಬೋವಿ ವಡ್ಡರ ಸಮಾಜ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿಲ್ಲ, ಅನಧಿಕೃತ ಆಯ್ಕೆ ಮಾಡಿದರೆ ನ್ಯಾಯಾಲಯ ಮೊರೆ. ಹನುಮಂತ್ ರಾಮನಗರ್. ರಾಂಪುರ್ ಗ್ರಾಮಕ್ಕೆ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಭೇಟಿ, ಸಮಸ್ಯೆಗಳ ಪರಿಹಾರದ ಭರವಸೆ.
ನಗರದ ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಲೋಕಾಯುಕ್ತ ಪೊಲೀಸರು ಬುಧವಾರ ಅನಿರೀಕ್ಷಿತ ಭೇಟಿ ನೀಡಿ ಕಚೇರಿಯ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದಾರೆ.
ಆರ್‌ಟಿಓ ಕಚೇರಿಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂಬ ಸಾರ್ವಜನಿಕ ದೂರುಗಳ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ರವಿ ಪುರುಷೋತ್ತಮ್ ನೇತೃತ್ವದಲ್ಲಿ ಅಧಿಕಾರಿಗಳ ತಪಾಸಣೆ ನಡೆಸಿದರು. ಕಚೇರಿಗಳಲ್ಲಿ ಬಾಕಿ ಉಳಿದ ಕಡತಗಳ ಬಗ್ಗೆ, ನೋಂದಣಿ ಆದ ಕಡತಗಳು, ಡಿಎಲ್, ಇಡಿಎಲ್ ಹಾಗೂ ಸಕಾಲ ತಂತ್ರಾಂಶದಲ್ಲಿ ಹಾಕಲಾದ ಅರ್ಜಿಗಳ ಸ್ಥಿತಿಗಳ ಕುರಿತು ಮಾಹಿತಿ ಪಡೆದುಕೊಳ್ಳಲಾಯಿತು. ಆರ್‌ಟಿಓ ಹಾಗೂ ಇತರ ಅಧಿಕಾರಿಗಳನ್ನು ಲೋಕಾಯುಕ್ತ ಪೊಲೀಸರು ಚರ್ಚೆ ನಡೆಸಿ ಕಚೇರಿಯಲ್ಲಿ ದಾಖಲಾತಿಗಳ ಪರಿಶೀಲನೆ ಮಾಡಿದರು. ಹಿರಿಯ ಮೋಟಾರು ವಾಹನ ನಿರೀಕ್ಷಕರಾದ ಬುಗ್ಗಾರೆಡ್ಡಿ ಹಾಗೂ ನಾಗಾನಂದ್ ಎಂಬುವರ ಮೇಲೆ ದೂರುಗಳು ಕೇಳಿಬಂದಿದ್ದು, ಲೈಸೆನ್ಸ್, ದಾಖಲಾತಿ ವರ್ಗಾವಣೆ ಹಾಗೂ ಇತರ ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುತ್ತಿರುವ ಬಗ್ಗೆ ರಶೀದ್ ಖಾನ್ ಎಂಬುವರು ಲೋಕಾಯುಕ್ತ ಪೊಲೀಸರಿಗೆ ದೂರು ಸಲ್ಲಿಸಿದರು. ದೂರನ್ವಯ ಲೋಕಾಯುಕ್ತ ಪೊಲೀಸರು ಆರ್‌ಟಿಓ ಕಚೇರಿಗೆ ಇಂದು ಬೆಳಿಗ್ಗೆ ಭೇಟಿ ನೀಡಿ ಕಚೇರಿಯಲ್ಲಿ ಕಡತಗಳನ್ನು ಪರಿಶೀಲಿಸಿದರು. ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಸರ್ಕಾರದ ಸಾರ್ವಜನಿಕ ಸೌಲಭ್ಯಗಳ ಬಗ್ಗೆ ದ್ವಂದ್ವ ನೀತಿ ಹಾಗೂ ಅಧಿಕಾರಿಗಳು ವಿಳಂಬ, ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂಬ ದೂರುಗಳು ಬಂದಿದ್ದವು. ಈ ದೂರಿನ ಆಧಾರದ ಮೇಲೆ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗಿದೆ ಎಂದು ಲೋಕಾಯುಕ್ತ ಡಿವೈಎಸ್ಪಿ ರವಿ ಪುರುಷೋತ್ತಮ್ ತಿಳಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನೂರ ಐವತ್ತೊಂಬತ್ತು.
ಈ ವರ್ಷಕ್ಕ, ಈ ತಿಂಗಳಕ್ಕ, ಈ
ಇವಾಗ ಐವತ್ತೊಂಬತ್ತು ಅದಲ್ಲಪ್ಪ ಈ ತಿಂಗಳದ ಸಕಾಲ ಅದು.
ಇಲ್ಲ ಸರ್, ಹದಿನೈದನೇ ತಾರೀಕು ನಿನ್ನೆ ಸರ್.
ನಿನ್ನೆದು.
ಐದನೇ ಲಿಸ್ಟ್.
ನಿನ್ನೆ ನಿನ್ನೆ ರಿಜಿಸ್ಟರ್ ಆದವು ನೂರ ಐವತ್ತೊಂಬತ್ತು ಹೇಳ್ತಾರೆ.
ಹಾ.
ಹಿಂದಿನ ಹಿಂದಿನ ಇನ್ನ ಇದಾಗ್ಲಾರ್ದಿರ್ತಾವಲ್ಲ, ಟೈಮ್ ಆಗ್ಲಾರ್ದಿರ್ತಾವಲ್ಲ, ಅವೇನು ಅಷ್ಟು.
ಇಲ್ಲ, ಅದೇ ಇವಾಗ ಸಕಾಲ ಐತಲ್ಲಪ್ಪ, ಇವಾಗ ಎಷ್ಟು ಪೆಂಡೆನ್ಸಿ ಇದಾವೆ ಸಕಾಲ? ಮೂರೇ.
ಮೂರೇ ಸರ್, ಇವೆ ಸರ್.
ಹಾ, ಉಳಿದು ಎಲ್ಲ ಕ್ಲಿಯರ್ ಆಗಿದ್ಯಾ?
ಎಲ್ಲ ಕ್ಲಿಯರ್ ಸರ್, ಎಲ್ಲ ಕ್ಲಿಯರ್ ಸರ್. ಈಗ ಇವತ್ತು ಒಂದು ಆಬ್ಸೆಂಟ್ ಆಗಿರ್ತದೆ ಅಂತ ತಿಳ್ಕೊಳ್ಳಿ ಸರ್. ಇವತ್ತು ನಾನು ಸ್ಲಾಟ್ ತೊಗೊಂಡೆ, ನಾನು ನಾವು ನಾನು ಮತ್ತೆ ನೆಕ್ಸ್ಟ್ ಡೇ ತೊಗೋಬೋದು sir.
ಹಾ.
One day fifty one fifty ಸ್ಲಾಟ್ಗಳು ಇರ್ತವೆ sir.
ಹಾ.
One daily one fifty one fifty slot, hundred one fifty slot ಇರ್ತವೆ Daily sir.
ಅಷ್ಟು ಸ್ಲಾಟ್ ಇರ್ತದೆ ಡೈಲಿ ಇದೆ. Daily.
ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರಿಗೆ ಜುಲೈ ಹದಿನೆಂಟರಂದು ಜಿಲ್ಲಾ ಗುತ್ತಿಗೆದಾರರ ಸಂಘದಿಂದ ಸನ್ಮಾನವನ್ನ ಮಾಡಲಾಗ್ತದೆ ಅಂತ ಸಂಘದ ಜಿಲ್ಲಾಧ್ಯಕ್ಷ ಬಿ ಮಲ್ಲಿಕಾರ್ಜುನ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನೂತನ ರಾಜ್ಯ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಇವರನ್ನು ಪ್ರಥಮ ಬಾರಿಗೆ ಜಿಲ್ಲೆಗೆ ಆಹ್ವಾನಿಸಿ ಸನ್ಮಾನಿಸಲಾಗುತ್ತಿದೆ. ಜಿಲ್ಲೆ ಎಲ್ಲಾ ಗುತ್ತಿಗೆದಾರರು ನಗರದ ಮಹಾ ಆಶಾಪುರ್ ಸಭಾಂಗಣಕ್ಕೆ ಆಗಮಿಸುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳ ಗುತ್ತಿಗೆದಾರರ ಸಂಘದ ಜಿಲ್ಲಾ ಅಧ್ಯಕ್ಷರನ್ನು ಸನ್ಮಾನಿಸಲಾಗುತ್ತಿದೆ. ಜಿಲ್ಲೆ ಗುತ್ತಿಗೆದಾರರಿಗೆ ಬಾಕಿ ಇರುವ ಹಣ ಪಾವತಿ, ಏಜೆನ್ಸಿಗಳಿಗೆ ಗುತ್ತಿಗೆ ನೀಡಿರುವ ಕುರಿತು ಚರ್ಚಿಸಲಾಗುತ್ತಿದೆ ಎಂದರು.
ಲ್ಯಾಂಡ್ ಆರ್ಮಿ, ನಿರ್ಮಿತಿ ಕೇಂದ್ರ, ಕ್ಯಾಸಟೆಕ್ ಸಂಸ್ಥೆಗಳಿಗೆ ಟೆಂಡರ್ ಕರೀತಾರೆ. ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿಸ್ಬೇಕು ಅವ್ರು. ಯಾಕಂದ್ರೆ ನಾವು ಕಾಂಟ್ರಾಕ್ಟ್ ಕಾಂಟ್ರಾಕ್ಟರ್ ರೋಡಿಗೆ ಹೋಗಿವಿ.
ಇಲ್ಲಿನ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲು
ಸಮಸ್ಯೆ ಇಲ್ಲಿನ ಹೈದರಾಬಾದ್ ಕರ್ನಾಟಕದ ಆ, ಮತ್ತು ಜ- ಎಲ್ಲ ಜಿಲ್ಲಾಧ್ಯಕ್ಷರನ್ನ ಸನ್ಮಾನ ಮಾಡ್ತೀವಿ ಅವ್ರಿಗೆ. ಆ- ಅವತ್ತು ಇಲ್ಲಿಗೆ ಬರ್ತಾರೆ.
ಎಲ್ಲ ಎಲ್ಲ ಜಿಲ್ಲಾಧ್ಯಕ್ಷರು ಇಲ್ಲಿ ಬರ್ತಾರೆ ಸರ್.
ಹೈದರಾಬಾದ್ ಕರ್ನಾಟಕ ಏಳು ಜಿಲ್ಲೆ ಅಧ್ಯಕ್ಷರು ಬರ್ತಾರೆ.
ಯಾವಾಗ? ಬೆಳಗ್ಗೆ ರೀ, ಸಾಯಂಕಾಲ?
ಬೆ- ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಇಲ್ಲಿ ಪ್ರೆಸ್ ಮೀಟ್ ಮುಗಿಯೋಣ ಅಲ್ಲಿ ಹೋಗಿ.
ಈಗ ಕೆಲವು ಬಿಲ್ಲುಗಳು ಪೆಂಡಿಂಗ್ ಇದಾವೆ ಅಂತೇಳಿ ಸ್ವಲ್ಪ ಮಾತಾಡಿದ್ರಲ್ಲ.
ಅ- ಅದ್ರ ಬಗ್ಗೆ ಎಲ್ಲ ಅವರು ಅಧ್ಯಕ್ಷರು ಕೂಡ ಮಾತಾಡ್ತಾರೆ.
ಅಲ್ಲ, ಅವೇನು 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 ಸ್ವಲ್ಪ ಎಲ್ಲ ಬರೆ ಬಗೆಹರ್ದವೇನು?
ನಾವೇ ಮೊದಲೇ ಹೇಳಿದ್ರೆ ಚಲೋ ಅಲ್ಲ ಅಂತೇಳಿ ಮೊದಲು ಅವ್ರು. ಸರ್, ಅಂಥದ್ದು ಇವತ್ತು ಏನೋ ಎಲ್ಲೋ ಬಂದಿದೆ ಅಂತ ಹೇಳ್ತಾರೆ.
ಅವೇನು?
ಎಷ್ಟು ಆ, ಬಂದದ ಏನೋ ಗೊತ್ತಿಲ್ಲ. ನಮ್ಮ ನಾಳೆ ನಾಡ್ದಕ್ಕೆಲ್ಲ ಗೊತ್ತಾಗ್ತದೆ
ಈ ಗುತ್ತಿಗೆದಾರರು ಇಲ್ಲಿ ಜಿಲ್ಲಾರ ಧ್ವನಿ ಹಾಕಿತ್ತಂಗಿಲ್ಲ.
ಸರ್,
ಈಗ ಅಸೋಸಿಯೇಷನ್ ಅಧ್ಯಕ್ಷರಾಗಿ
ಈಗ ನಮ್ಮ ಉದ್ದೇಶ ಇಷ್ಟೇ ಇತ್ತು.
ನೀವೇನ್?
ನಾವಾಗಿ ಎಲ್ಲ ಎರಡು ಮೂರು ತಿಂಗಳಾಯ್ತು. ಒಂದು ಸಭೆ ಸಮಾರಂಭ ಎಲ್ಲ ಮುಗಿದ ಮೇಲೆ ರಾಜ್ಯಾಧ್ಯಕ್ಷರೊಂದು ಬರಮಾಡಿಕೊಂಡ ಮೇಲೆ ನಮ್ಮ ಕಷ್ಟ ಸುಖಗಳಿಗಂತೂ ಹೋರಾಡಲೇಬೇಕು. ಉದ್ದೇಶ ಇರದೇ ಸಂಘನ ಕಟ್ಟಿರದೇ ನಮ್ಮ ಸಮಸ್ಯೆಗೆ ಪರಿಹಾರ ಹುಡುಕೋದಕ್ಕೆ. ಹೀಗಾಗಿ ಖಂಡಿತವಾಗಿ ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ನಾವು ಧ್ವನಿ ಎತ್ತ ಕೆಲಸ ಮಾಡೇ ಮಾಡ್ತೀವಿ.
ಇನ್ಮ್ಯಾಗ ಮುಂದೆ ಕಂಟಿನ್ಯೂ ಮಾಡ್ತೀವಿ. ನಿಮ್ಮ ಸಹಕಾರ ಬೇಕಷ್ಟೇ ನಮ್ಗೆ.
ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಸಹಕಾರ ಬೇಕು. ನಾವು ಇದುವರೆಗೂ ಮೊನ್ನೆ ದಿವಂಗತ ಕೆಂಪಣ್ಣವರು ಇದ್ದಾಗ ಕೂಡ ನಮ್ಮ ರಾ ಜಿಲ್ಲೆಗೆ ಬರ್ಬೇಕಂತ ನಾವು ಕೇಳಿದಾಗ ಅವ್ರಿಗೆ ಸಮಯ ಸಿಗ್ಲಿಲ್ಲ, ವಯಸ್ಸಿನ ಒಂದು ಇದೂ ಇತ್ತು, ಸ್ವಲ್ಪ ಅನಾರೋಗ್ಯ ಕೂಡ ಇತ್ತು. ಈಗ ನೂತನವಾಗಿ ಆದರೂ ಇವರು ಕೂಡ ಸ್ವಲ್ಪ ಹೆಂಗಿದ್ದಾರೆ, ಎಲ್ಲ ಕಡೆ ರಾಜ್ಯದಂತ ಓಡಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ಸನ್ಮಾನ ಮಾಡಿ ಬರಮಾಡಿಕೊಂಡು ನಮ್ಮ ಒಂದು ಸ- ಆ, ಸಮಸ್ಯೆಗಳಿಗೆ ಒತ್ತು ಕೊಡೋದಕ್ಕೂ ಕೂಡ ಅವ್ರನ್ನ ಕೇಳಿ ಬಲಪಡಿಸಬೇಕಂತ ನಮ್ಮ ಉದ್ದೇಶ.
ನಮ್ಮ ರಾಯಚೂರು ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ ನಮ್ಮ ಸ್ಟೇಟ್ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷರಾದ ಆರ್ ಮಂಜುನಾಥ್ ರವರನ್ನ ಕಳೆದ ನಾಲ್ಕು ತಿಂಗಳಿಂದ ಅವರು ಹೊಸದಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಅವ್ರನ್ನ ಬರಮಾಡಿಕೊಂಡು ಸನ್ಮಾನ ಮಾಡೋ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ನಡೆದಿತ್ತು. ನಮ್ಮ ಜಿಲ್ಲೆಯಲ್ಲಿ ಕೂಡ ಅವ್ರನ್ನ ಬರಮಾಡಿಕೊಂಡು ಅವರಿಗೆ ಒಂದು ಸನ್ಮಾನ ಮಾಡಬೇಕು ಹಾಗೂ ನಮ್ಮ ಜಿಲ್ಲೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ಬೇಕೆಂಬ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ರಾಯಚೂರು ಜಿಲ್ಲಾ ಗುತ್ತಿಗೆದಾರರಿಗೆ ಕರೆಯನ್ನು ನೀಡಲಾಗಿದೆ. ನಾಡಿದ್ದು ಬೆಳಿಗ್ಗೆನೆ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಿಂದ ಇದೇ ಒಂದು ಸ್ಥಳದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತೀವಿ. ಅವತ್ತಿನ ಸಭೆಯಲ್ಲಿ ಕೂಡ ತಮ್ಮೆಲ್ಲರಿಗೂ ಮಾಹಿತಿಯನ್ನು ಕೊಡ್ತೀವಿ. ಅವತ್ತು ರಾಜ್ಯಾಧ್ಯಕ್ಷರ ಜೊತೆಗೆ ಪುನಃ ನಾವೆಲ್ಲರೂ ಸೇರಿಸ್ತೀವಿ. ಈ ಒಂದು ವಿಷಯ ಇಷ್ಟೇ, ಜಿಲ್ಲೆಯಾದ್ಯಂತ ಒಂದು ಮಾಹಿತಿ ಹೋಗ್ಲಿ ಅಂತೇಳಿ ನಮ್ಮ ಗುತ್ತಿಗೆದಾರರಿಗೆ ದಿನಾಂಕ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ
ಸನ್ಮಾನ ಕಾರ್ಯಕ್ರಮ ಎಲ್ಲಿ ಮಾಡೋದು?
ನಮ್ಮ ಸರ್ sir Mahashapuri convention hall, C A Talab, Raichur, Goshala.
ಎಲ್ಲಿ ಮಾಡಕತ್ತೀರಿ?
ಜಿಲ್ಲಾ ಕೇಂದ್ರಗಳಿಗೆ ಆಗಮಿಸಿದಾಗ ಸರ್ ಅವರೊಂದು ಆಫೀಸ್ ಬೇರರ್ಸ್ ಮೀಟಿಂಗ್ ಅಂತ ಕೂಡ ಮಾಡ್ತಾರೆ. ಇಪ್ಪತ್ತೆರಡು ಜನ ಇದಾರೆ ಸರ್ ಅದರಲ್ಲಿ. ನಿಮ್ಮ ರಾಯಚೂರಲ್ಲಿ ಕೂಡ ಸ್ಟೇಟ್ ಬಾಡಿ ಒಂದು ಮೀಟಿಂಗ್ ಅನ್ನು ಮಾಡ್ತೀವಿ ನಾವು ಅಂತ ಕೂಡ ಕರೆ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಜನ ಫುಲ್ ಮೆಜಾರಿಟಿ ಬಂದ್ರು ಅಂತಂದ್ರು ಕೂಡ ನಮ್ಮ ಒಂದು ಕಾರ್ಯಕ್ರಮದ ನಂತರನೂ ಅಥವಾ ಮೊದಲು ಒಂದು ಮಾಡಿಕೊಡ್ತಾರೆ ಸರ್.
ಏನ್ ಬರೀ ಓನ್ಲಿ ಸನ್ಮಾನ
ಆರ್ ಮಂಜುನಾಥ್ ಸರ್, ರಾಜ್ಯಾಧ್ಯಕ್ಷರು ಆರ್ ಮಂಜುನಾಥ್.
ನೀವು ನೀವು
ಅದ್ರ ಬಗ್ಗೆ ಒಂದೆರಡು ಪತ್ರಿಕಾಗೋಷ್ಠಿ ನಡೆಸ್ತೀವಲ್ಲ ನಮ್ಮಲ್ಲಿ
ಹಂಗಲ್ಲ ಸರ್, ಅವ್ರು ಬಂದ್ ಅವ್ರು ಬರ್ತಾ ಇರೋದೇನು ಕಾಣ್ ಹಂಗಲ್ಲ ಸರ್, ನೀವು ಅಲ್ಲಿ ಸನ್ಮಾನ ಮಾಡಿ
ಸನ್ಮಾನ ಸಂಬಂಧನೇ ಬರುತ್ತೆ.
ಅಷ್ಟೇ, ಬೇರೆ ಏನ್ ಕಾರ್ಯ?
ಅವ್ರು ಅವ್ರು ಬರ.
ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ನಾಗಪ್ಪ ಗಿರಣಿ, ಭಾಸ್ಕರ್ ರೆಡ್ಡಿ, ರವೀಂದ್ರ ರೆಡ್ಡಿ, ಭೂದೇಶ್ ಗೌಡ್, ರವೀಂದ್ರ ನಾಯಕ್, ಚಾಂಚ ಪಾಷಾ ಸೇರಿ ಅನೇಕರಿದ್ದರು.
ದೇವದುರ್ಗ ತಾಲೂಕಿನ ಪಲಕಮರಡಿ ಗ್ರಾಮದಲ್ಲಿ ಮಹಿಳೆಯೊಬ್ಬರು ಸ್ನಾನ ಮಾಡುತ್ತಿರುವುದನ್ನ ಕದ್ದು ನೋಡಿದ್ದ ರಾಮಣ್ಣ ಎಂಬಾತನ ನಡೆಯನ್ನ ವಿರೋಧಿಸಿ ದೂರು ದಾಖಲಿಸಲು ಹೋದಾಗ ಮಹಿಳೆಯ ಸಂಬಂಧಿಗಳ ವಿರುದ್ಧವೇ ಸುಳ್ಳು ಜಾತಿ ನಿಂದನೆ ಪ್ರಕರಣವನ್ನ ದಾಖಲಿಸಲಾಗಿದ್ದು, ಪೊಲೀಸರ ಈ ನಡೆಯನ್ನ ವಿರೋಧಿಸಿ ಜುಲೈ ಇಪ್ಪತ್ತೊಂದರಂದು ದೇವದುರ್ಗದ ಸಿಪಿಐ ಕಚೇರಿ ಮುಂದೆ ಜನವಾದಿ ಮಹಿಳಾ ಸಂಘಟನೆಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷೆ ಶಕುಂತಲಾ ಪಾಟೀಲ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಮಹಿಳಾ ಶಾಸಕಿಯಾಗಿರುವ ಕರಿಯಮ್ಮ ನಾಯಕ್ ಪ್ರತಿನಿಧಿಸುತ್ತಿರುವ ಕ್ಷೇತ್ರದಲ್ಲಿಯೇ ಘಟನೆ ನಡೆದಿದೆ. ಜುಲೈ ಏಳರಂದು ಕೇಸ್ ದಾಖಲಾದರೂ ಆರೋಪಿಗಳನ್ನು ಬಂಧಿಸಿಲ್ಲ. ವಿರೋಧಿಸಿದ ಮಹಿಳೆಯ ರಕ್ಷಣೆಗೆ ಬರಬೇಕಿದ್ದ ಪೊಲೀಸ್ ಇಲಾಖೆ ಮಹಿಳೆ ಪತಿ ಹಾಗೂ ಸಿಬ್ಬಂದಿಗಳ ವಿರುದ್ಧವೇ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಬೆದರಿಸುವ ಕೆಲಸ ಮಾಡಿದೆ. ದೇವದುರ್ಗದಲ್ಲಿ ಶಾಸಕಿ ಹಾಗೂ ಪ್ರತಿಪಕ್ಷದ ಮಾಜಿ ಶಾಸಕರುಗಳು ಸಹ ಪ್ರಕರಣ ವಿರುದ್ಧ ಧ್ವನಿ ಎತ್ತದೆ ಇರುವುದರಿಂದ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ಹಿಂದೆ ಸಿಂಧನೂರಿನಲ್ಲಿ ಹಾಡುಹಗಲೇ ವಿದ್ಯಾರ್ಥಿನಿಯ ಕೊಲೆಯಾಗಿತ್ತು. ಪೋತ್ನಾಳದಲ್ಲಿ ಅಪ್ರಾಪ್ತೆ ಬಾಲಕಿಯ ಮೇಲೆ ಅತ್ಯಾಚಾರ, ಜಾಲಹಳ್ಳಿಯಲ್ಲಿ ಮಹಿಳೆಯರನ್ನು ಗಿಡಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಲಾಗಿತ್ತು. ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಿರಂತರ ದೌರ್ಜನ್ಯ, ಹಲ್ಲೆ, ಅತ್ಯಾಚಾರ, ಬೆದರಿಕೆ ಪ್ರಕರಣಗಳು ನಡೆಯುತ್ತಿದ್ದರೂ ರಕ್ಷಣೆ ದೊರೆಯುತ್ತಿಲ್ಲ. ಕೂಡಲೇ ಪಲಕಮರಡಿ ಆರೋಪಿ ರಾಮಣ್ಣ ಸೇರಿ ಇತರರನ್ನು ಬಂಧಿಸಬೇಕು.
ಸುಳ್ಳು ಜಾತಿ ನಿಂದನೆ ಪ್ರಕರಣ ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ನಡೆಯಲಿರುವ ಪ್ರತಿಭಟನೆಯಲ್ಲಿ ಮಹಿಳೆಯರು ಭಾಗವಹಿಸುವಂತೆ ಮನವಿ ಮಾಡಿದರು. ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ವರಮಹಾಲಕ್ಷ್ಮಿ ಮಾತನಾಡಿ, ಪಲಕನಮರಡಿ ಗ್ರಾಮದಲ್ಲಿ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದ್ದು, ಕೂಡಲೇ ಆರೋಪಿಗಳನ್ನು ಬಂಧಿಸಲೇಬೇಕು. ಪೊಲೀಸರು ಮಹಿಳೆಯರಿಗೆ ರಕ್ಷಣೆ ನೀಡಬೇಕು ಹೊರತು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಜಾತಿ ನಿಂದನೆ ಪ್ರಕರಣ ದಾಖಲಿಸಿರುವುದನ್ನು ಕೈ ಬಿಡಬೇಕೆಂದರು.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರೋದು. ನಿಮಗೆ ತಿಳಿದಿರುವಂತೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮಹಿಳಾ ದೌರ್ಜನ್ಯಗಳು, ಹತ್ಯೆಗಳು ಮತ್ತು ಒಂದು ಲೈಂಗಿಕ ದೌರ್ಜನ್ಯಗಳನ್ನು ಜಾಸ್ತಿ ಆಗ್ತಾ ಇದ್ದಾವೆ. ಇತ್ತೀಚೆಗೆ ರೇಪ್ ಕೇಸ್ಗಳನ್ನು ಜಾಸ್ತಿ ಆಗ್ತಾ ಇದ್ದಾವೆ. ಚಿಕ್ಕ ಮಕ್ಕಳು ಅನ್ನೋದಿಲ್ಲ, ವಯಸ್ಸಾದವರು ಅನ್ನೋದಿಲ್ಲ, ವಯಸ್ಕರರು ಅನ್ನೋದಿಲ್ಲ, ಎಲ್ಲರ ಮೇಲೂ ಒಂದು ರೀತಿ ಮ ಮನುಷ್ಯ ಇವತ್ತು ಮೃಗನಂತೆ ವರ್ತಿಸ್ತಾ ಇದ್ದಾನೆ. ಇದಕ್ಕೆ ಉದಾಹರಣೆ ನಿಮಗೆ ತಿಳಿದಿರುವಂತೆ ರಾಯಚೂರು ಜಿಲ್ಲೆಯಲ್ಲಿ ಸಿಂಧನೂರು ತಾಲೂಕಿನಲ್ಲಿ ಸಿಫಾಳ ಒಂದು ಕೇಸ್ ಹಾಗೆ ಕೊಲೆ ಆಯಿತು, ಕಾಲೇಜ್ ವಿದ್ಯಾರ್ಥಿನಿ. ಅದೇ ರೀತಿಯಾಗಿ ಪೋತ್ನಾಳದಲ್ಲಿ ಚಿಕ್ಕ ಮಗುವಿನ ಮೇಲೆ ಒಂದು ಅತ್ಯಾಚ ಅತ್ಯಾಚಾರ ಎಸಗಲ್ಪಟ್ಟು ಆ ಮಗು ಇನ್ನೂ ಸುಧಾರಿಸಲಿಕ್ಕೆ ಆಗ್ತಾ ಇಲ್ಲ. ನಂತರ ಜಾಲಹಳ್ಳಿಯಲ್ಲಿ ಇಬ್ಬರು ಹೆಣ್ಮಕ್ಳನ್ನ ಮರ ಮರಕ್ಕೆ ಕಟ್ಟಾಕಿದ್ರು, ಕಟ್ಟಾಕಿ ಸಾರ್ವಜನಿಕವಾಗಿ ಹೊಡೆದ್ರು. ಇವೆಲ್ಲವೂ ನೋಡ್ತಿದ್ದಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ? ಇವತ್ತಿನ ಸಮಾಜದಲ್ಲಿ ತಲೆ ತಗ್ಗಿಸುವಂತ ಇಂಥ ದುರಂತಗಳು ನಡೀತಿದಾವ ಅಂದ್ರೆ ನಾವೆಲ್ಲ ತಲೆ ತಗ್ಗಿಸುವಂತ ಕೆಲಸ ಆಗಿದೆ ಇವತ್ತು. ನಾವು ಪತ್ರಿಕಾ ವರದಿಗಾರ ಸಹಿತ ನಾವೇನ್ ಮಾಡ್ತಾ ಇದೀವಿ ಅನ್ನೋದು ನಿಮ್ಮನ್ನ ನೀವು ಅವಲೋಕನ ಮಾಡ್ಕೊಳ್ಬೇಕು. ಯಾಕಂದ್ರೆ ಇಂಥ ವರದಿಗಳನ್ನ ನೀವು ಆದಷ್ಟು ಬಿತ್ತರಿಸ್ಬೇಕು, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ಬೇಕು. ಯಾವುದೇ ರಾಜಕೀಯ ಪರವಾಗ್ಲಿ ಅಥವಾ ಯಾವುದೇ ಜನರ ಪರವಾಗ್ಲಿ ಬೇಡ ನಮಗೆ. ನಮ್ಗೇನ್ ಬೇಕು, ಸಮಾಜದ ಮುಖ್ಯ ವಾಹಿನಿಗೆ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡುವಂತ ಕೆಲಸ ನಿಮ್ಮಿಂದ ಆಗ್ಬೇಕಂತ ನಾನು ಕಳಕಳಿಯಿಂದ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಇವತ್ತಿನ ವಿಷಯ ಏನು ಅಂದ್ರೆ, ಆರನೇ ತಾರೀಕು ಏಳನೇ ತಿಂಗಳ ಅಂದ್ರೆ ಮೂಡಲಗುಂಡ, ಮೂಡಲಗುಂಡ ದೇವ್ ದೇವದುರ್ಗ ತಾಲೂಕಾದಲ್ಲಿ ಮೂಡಲಗುಂಡ ಅನ್ನೋ ಗ್ರಾಮದಲ್ಲಿ ನಮ್ಮ ರಾಧಿಕಾ ಅನ್ನೋರು ಸ್ನಾನಕ್ಕೆ ಹೋದಾಗ ಹೋಗ್ಬೇಕು ಅಂತೇಳಿ ಅಮ್ಮ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಅಂದ್ರೆ ರಾಮಣ್ಣ ತಂದೆ ಹನುಮಯ್ಯ ಅನ್ನೋರು ಇಣಿಕಿಣಿಕಿ ನೋಡಿದ್ದಾರೆ. ಅವಳು ಅದನ್ನ ಪ್ರತಿರೋಧ ವ್ಯಕ್ತಪಡಿಸಿದಾಳೆ. ಯಾಕಪ್ಪ ನೀನು ನಿನ್ ಮನೆಯಲ್ಲೈತಿ ಏನ್ ಕತೆ, ನೀನ್ ಯಾಕೆ ಇಲ್ಲಿ ಬಂದು ಇದ್ ಮಾಡ್ತಾ ಇದೀಯಾ, ನಿನ್ ದಾರಿ ನೀ ಹೋಗಕ್ ಬರಲ್ಲೇನು ಅಂತ ಗದರಿದ್ದಾಳೆ. ಗದರಿದ್ನು ಅವನು ಏನ್ ಮಾಡಿದಾನೆ, ಅವಳ ಮಿಸ್ಬಿಹೇವಿಯರ್ ಮಾಡಿದಾಗ ಸಿಟ್ಟು ಬಂದದ ಅವಳಿಗೆ. ನೋಡಿದ್ರಾಗಿನ ಎಲ್ಲರನ್ನ ಕೂಗಿದಾಳೆ. ಅಕ್ಕಪಕ್ಕದವ್ರು ಎಲ್ಲರೂ ಬಂದಿದ್ದಾರೆ, ಬಂದು ಗದರಿಸಿ ಅವನ್ನ ಕಳಿಸಿದ್ದಾರೆ. ಅದೇ ಆದ ಒಂದು ಸಾ ನಾಲ್ಕೈದು ತಾಸಿನಲ್ಲಿ ಅವ್ರ ತಮ್ಮ ಮತ್ತು ಅವನು ಇಬ್ಬರು ಕುಡಿದು ಬಂದಿದ್ದಾರೆ. ಕುಡಿದು ಬಂದು ಮನೆಯಲ್ಲಿದ್ದಂಥ ಹೆಣ್ಮಗಳಿಗೆ, ಯಾಕಂದ್ರೆ ಪ್ರತಿ ಯಾವುದೇ ಹೆಣ್ಮಗಳು ಸಾರ್ವಜನಿಕವಾಗಿ ಏನನ್ನ ಅವಳಿಗೆ ಹಿಂಸೆ ಆಯ್ತಂದ್ರೆ ಮನಸ್ಸಿಗೆ ನೊಂದುಕೊಂಡು ಮನೆಯಲ್ಲೇ ಕೂಡ್ತಾಳೆ. ಅಂತ ಸಂದರ್ಭದಲ್ಲಿ ಅವಳು ಮನೆಯಲ್ಲಿದ್ದಾಗ ಬಂದು ಕಪಾಳಕ್ಕೆ, ಎಡ ಕಪಾಳಕ್ಕೆ ಬಡ್ದಿದ್ದಾನೆ, ಬಡ್ದು ಎಳೆದಾಡಿ ಹೊಡೆದಿದ್ದಾನೆ. ಆ ಥರ ಇದಾದಾಗ, ಅವಳ ಘಟನೆ ಆದಾಗ ಅವಳು ಎಷ್ಟು ಒಂಥರ ಹಿಂಸೆಗೆ ಒಳಪಟ್ಟು ಏನ್ ಮಾಡೋದು ಇದನ್ನ ಅಂತ ಹೇಳಿ ಅವ್ರ ಕುಟುಂಬಸ್ಥರಿಗೆ ಯಜಮಾನರಿಗೆ ಹೇಳ್ಕೊಂಡು ನಂತರ ಅಲ್ಲಿ ಮುಖಂಡರ ಹತ್ರ, ಒಬ್ಬರು ಮುಖಂಡರ ಹತ್ರ ಹೋದಾಗ ಅವರು ಸಾಕಾಗಿದಮ್ಮ ನಮಗೂ ನೋಡಿದ್ರಾಗಿನ ಕೇಸ್ ಮಾಡ್ರಿ ಅಂತ ಅವರು ಒಂದು ಒಂದು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ಅವಳು ಕೇಸ್ ಮಾಡಕ್ಕೆ ಹೋಗಿದ್ದಾಳೆ. ಅಂದ್ರೆ ಕೇಸ್ ಮಾಡಿರೋದು ಅವಳೊಬ್ಬಳೇ ಹೋಗಿಲ್ಲ, ಅಲ್ಲಿ ಒಂದು ಸಂಘಟನೆಯ ಮುಖಂಡರನ್ನು ಸಹಿತ ಕರ್ಕೊಂಡು ಹೋಗಿದ್ದಾರೆ. ರೈತ ಸಂಘ ಮುಖಂಡರು ಹೋಗಿದ್ದಾರೆ. ಅಲ್ಲಿ ಹೋಗಿ ಕೇಸ್ ಮಾಡಿಸಿದ್ದಾರೆ. ಕೇಸ್ ಮಾಡಿಸಿದರೆ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಎಂಥ ಇವತ್ತಿನ ಅಧಿಕಾರಿಗಳು ಎಂಥ ಕಠಣ ಅದಾರ ಅನ್ನೋದಕ್ಕೂ ಉದಾಹರಣೆ ಇವರು. ಕೇಸ್ ದಾಖಲು ಮಾಡ್ಕೊಂಡಿದ್ದಾರೆ. ಮರುದಿನನೇ ಅವನು ರಾಮಣ್ಣ ಹನುಮಪ್ಪ ಅನ್ನೋರು ಅದಾರಲ್ಲ, ಅವ್ರು ಬಂದು ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ಸಮುದಾಯಗಳಿರೋದು ಈ ರಾಧಿಕಾ ಸಮುದಾಯದವರು ಎರಡೇ ಮನೆಗಳಿರೋದು, ಜಾಸ್ತಿ ಇಲ್ಲ. ಇವರು ಅಲ್ಲಿ ಆ ರಾಮಣ್ಣ ಅನ್ನತ್ತ ಎಸ್ ಟಿ, ಈ ಇವರು ಒಂದು ದುರ್ಬಳಕೆ ಮಾಡ್ಕೊಂಡು ಅದನ್ನ ಅಟ್ರಾಸಿಟಿ ಕೇಸನ್ನ ಅವರ ಮೇಲೆ ದಾಖಲು ಮಾಡಿದ್ದಾರೆ. ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸಹಿತ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆದ್ರೂ ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಾಗಿತ್ತು. ಯಾಕ ಒಬ್ಬ ಹೆಣ್ಣು ಮಗಳ ಮೇಲೆ ಈ ತರ ಆದಾಗ ಇವ್ರು ಏನ್ ಮಾಡ್ತಾ ಇದ್ರು? ಅದು ಬಿಟ್ಟು ಅವ್ರು ಅಟ್ರಾಸಿಟಿ ಕೇಸ್ ಅಂದಿದ ತಕ್ಷಣ ದಾಖಲು ಮಾಡ್ಕೊಂಡ್ರು. ಅಂದ್ರೆ ಅಟ್ರಾಸಿಟಿ ಕೇಸೇ ನಿಮಗೆ ಮುಖ್ಯವಾಯ್ತು, ಮಹಿಳೆ ಹೆಂಗಾದ್ರೂ ಹೋಗ್ಲಿ ಅಂತ ಹೇಳಿ ನಿಮ್ಮ ತೀರ್ಮಾನನ? ನೀವು ಯಾರ ಪರವಾಗಿದ್ದೀರಿ? ಇದೇ ದೇವದುರ್ಗದಲ್ಲಿ ಮಹಿಳೆ ಶಾಸ ಶಾಸಕಿ ಆಗಿರೋದು, ಅದೇ ಶಿವನಗೌಡ ನಾಯಕನೂ ಅದಾರೆ ಮಾಜಿಗಳು. ಈಗ ಆಡಳಿತ ಇರ್ತಕ್ಕಂಥ ಪಕ್ಷದವರಾಗ್ಲಿ ವಿರೋಧ ಪಕ್ಷದವರಾಗ್ಲಿ ಯಾರು ಇದರ ಬಗ್ಗೆ ಚಕಾರ ಎತ್ತಲಿಲ್ಲ. ಅಂದ್ರೆ ಬಡವರು ಹೆಂಗನ ಹೋಗ್ಲಿ, ಹೆಣ್ಮಕ್ಳು ಹೆಂಗನ ಹೋಗ್ಲಿ, ಹೆಣ್ಮಕ್ಳು ಕೆಳದರ್ಜೆಯವರು ಏನಾದ್ರೂ ಮಾಡ್ಕೊಳ್ಳಿ ಅಂತ ನಿಮ್ಮ ಉದ್ದೇಶನ?
ಈ ಸಂದರ್ಭದಲ್ಲಿ ಸಿಐಟಿಯು ಎಚ್ ಪದ್ಮಾ, ಸಾಹಿರ್ ಬಾನು, ಶಕುಂತಲಾ ದೇಸಾಯಿ, ಸುನಂದಾ, ವನಜಾಕ್ಷಿ, ಶಾಂತಕುಮಾರಿ ಸೇರಿ ಅನೇಕರಿದ್ದರು.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ ಮತ್ತೆ MEGHA NEWS ಮುಂದುವರಿಯುತ್ತದೆ.
Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್.
ಆಷಾಢ ಕೆಜಿ ಸೇಲ್ ಬಂದಾಯಿತು, ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಭೋವಿ ವಡ್ಡರ ಸಮಾಜದ ಜಿಲ್ಲಾಧ್ಯಕ್ಷರ ಆಯ್ಕೆ ನಿಯಮ ಬಾಹಿರವಾಗಿದೆ. ಚುನಾವಣೆಯ ಮೂಲಕ ಆಯ್ಕೆಯಾದ ನಾನು ರಾಜೀನಾಮೆ ನೀಡದೆ ಹೊಸ ಅಧ್ಯಕ್ಷರನ್ನ ಕೆಲವರಷ್ಟೇ ಸೇರಿ ಆಯ್ಕೆ ಮಾಡಿದ್ದಾರೆ ಅಂತ ಭೋವಿ ವಡ್ಡರ ಸಮಾಜದ ಅಧ್ಯಕ್ಷ ಹನುಮಂತು ದೂರಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸಮಾಜ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಾಗಿ ನಾರಾಯಣಸ್ವಾಮಿ ಹೇಳಿಕೊಂಡಿದ್ದಾರೆ. ಸಿದ್ದರಾಮೇಶ್ವರ ದೇವಸ್ಥಾನದ ಅನುದಾನ ಬಳಕೆ ಮಾಡಿಕೊಂಡಿರುವ ಕುರಿತು ಲೆಕ್ಕಪತ್ರಗಳನ್ನು ನೀಡದೆ ಜನರನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ನಾಗರಾಜ್ ದೇವಸ್ಥಾನ ಅಧ್ಯಕ್ಷರೆಂದು ಹೇಳಿಕೊಂಡಿದ್ದು, ಗುಡಿಗೆ ನೀನು ಸಂಬಂಧವೇ ಇಲ್ಲ ಎಂದು ಹೇಳುತ್ತಿದ್ದಾರೆ. ನಾರಾಯಣಸ್ವಾಮಿ, ಲಕ್ಷ್ಮಣ್, ನಾಗರಾಜ್ ಇವರು ದೇವಸ್ಥಾನದ ಅನುದಾನದಿಂದ ಕಾಮಗಾರಿ ಪೂರ್ಣಗೊಳಿಸದೆ ಬಾಕಿ ಉಳಿಸಿದ್ದಾರೆ. ಪ್ರಶ್ನಿಸಿದರೆ ನೀನು ಸಂಬಂಧವೇ ಇಲ್ಲ ಎಂದು ಹೇಳುತ್ತಿದ್ದಾರೆ. ಸಭೆಗಳಲ್ಲಿ ಅವಮಾನ ಮಾಡುವುದು, ಲೆಕ್ಕಪತ್ರ ನೀಡದೆ ಗುಂಪು ಕಟ್ಟಿಕೊಂಡು ಜನರನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ಚುನಾವಣೆ ಮೂಲಕ ಜಿಲ್ಲಾ ಅಧ್ಯಕ್ಷ ಆಯ್ಕೆ ನಡೆಸಬೇಕು. ಇಲ್ಲದೆ ಹೋದಲ್ಲಿ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಹೇಳಿದರು.
ಚುನಾವಣೆಯಲ್ಲಿ ತಾಲೂಕು ಚುನಾವಣೆಯಲ್ಲಿ ಆರಿಸಿದ್ದಾರೆ. ತಾಲೂಕು ಮತ್ತು ಜಿಲ್ಲಾ, ನಗರ ಎಲ್ಲರೂ ಬಂದು ನನ್ನನ್ನು ಒತ್ತಡ, ಯಾರು ಮಾಜಿ ಲಕ್ಷ್ಮಣ ಫುಲ್ ಒತ್ತಡ ಮಾಡಿದರು. ಗುಡಿ ಮೂರು ವರ್ಷ ಕಾಲ ನಿಂತಿದೆ, ಆ ಗುಡಿಯನ್ನು ಪ್ರಾರಂಭ ಮಾಡಿಸು ಅಂತಂದ್ರೆ ನನಗೆ ಒತ್ತಡ ಮಾಡಿದರು. ಯಾರು ಕೇಳ್ಬೇಕು ನಾನು ಅಂತಂದರೆ ಗುಡಿಯ ಅಧ್ಯಕ್ಷ ನಾಗರಾಜು ಅವರು ಕೇಳಿ, ಗುಡಿ ಯಾಕೆ ನಿಂತಿದೆ ಅಂತ ಕೇಳಿ ಅಂತ ಅಂದರು. ನಾನಂದೆ ಅವರಿಗೆ, ನೋಡಪ್ಪ, ನೀವು ಅಧ್ಯಕ್ಷರಿದ್ದಾಗ ನೀವೇನು ಮಾಡಿಲ್ಲ ಅಲ್ಲಿ, ನೀವೇನು ಮಾಡಿದ್ರಲ್ಲಿ ನನಗೆ ಒತ್ತಡ ಮಾಡಕತ್ತೀರಿ ಅಂತ ನಾನು ಕೇಳಿದೆ. ಅವರು, ಏ ಇಲ್ಲಪ್ಪ, ನಮ್ಮ ಎಲ್ಲ ಮುಗಿತಲ್ಲ, ಮತ್ತೆ ನೀವು ಗೆದ್ದರೆ ನೀವು ನೀವು ಕೇಳ್ಬೇಕಂತಂದ್ರು. ಸರಿ ಅಂತೇಳಿ ನಾನು ಮೀಟಿಂಗ್ ಮಾಡಿದ್ದೀನಿ ಸರ್. ಮೀಟಿಂಗಲ್ಲಿ ಸಭೆ ಕರೆದು ಎಲ್ಲರಿಗೂ ನಾನು ತಿಳಿಸಿದ್ದೀನಿ. ತಿಳಿಸಿ ನಾಗರಾಜ್ ಕೇಳಿದ್ರೆ ಇವ್ನು ನಾರಾಯಣ ಏನಂತಾರ, ನೀನು ಗುಡಿಗೆ ಸಂಬಂಧ ಇಲ್ಲ. ನನ್ನ ಸಂಬಂಧ ಇಲ್ಲ ಸರ್?
ನೀವು ಅವ್ರನ್ನ ಕೇಳ್ಬೇಕು, ಅವ್ರು ಕರೆದಾಗ ಸಭೆ ಕರೆದಾಗ ನೀವು ಹೋಗಿಲ್ವಲ್ಲ?
ಕೇಳಿನಿ ಸಮಾಜದಲ್ಲಿ ಕೇಳಿ ಸರ್,
ಅವರು ಸಭೆಗಳು ಎಲ್ಲರೂ ಕೂಡಿದಾಗ ನೀವ್ ಯಾಕೆ ಹೋಗ್ಲಿಲ್ಲ?
ಕೇಳಿನಿ, ಹೋಗಿನಿ ಸರ್, ಹೋಗಿನಿ, ಕೇಳಿನಿ, ತಾಲೂಕು ಎಲ್ಲ ಎಲ್ಲರ ಕರೆಸೀನಿ.
ಮತ್ತೆ ಅದೇ ನೀವಿದ್ದಾಗ ಬೇರೆ ಅಧ್ಯಕ್ಷರು ಮಾಡ್ತಾರೆ, ನೀವು ರಾಜೀನಾಮೆ ಕೊಡೋದು, ನೀವು ರಾಜೀನಾಮೆ ಸಭೆ ಕೇಳಿಲ್ಲ, ಸಭೆಗ ಎಲ್ಲಾರು ಒಪ್ಪಿರ್ತಾರಂತ
ಅದೇ ಸಭೆ ಕೇಳೀನಿ ಸರ್, ಸಭೆನೇ ಕೇಳೀನಿ. ಮೂರು ಮೀಟಿಂಗ್ ಅಂದ್ರೆ ಮತ್ತೆ ಸಮಾಜ ಕೆಲಸಗಳು ಇರ್ತಾವೆ, ಅಲ್ಲಿಗೆಲ್ಲ ಹೋಗ್ತಾ ಇರ್ತೀನಿ. ಮತ್ತೆ ನನಗೆ ಮನೆ ಕೆಲಸ ಇರಲ್ಲ, ಮೀಟಿಂಗ್ ಮಾಡ್ಕೊಂಡು ಮಾಡ್ಕೊಳಕ್ಕೆ ಕೂತ್ರೆ ಕೂತ್ರೆ ನಾನು ಬೇರೆ ಕೆಲಸ ಇಲ್ವಲ್ಲ ನನಗೆ. ಒಂದು ತಿಂಗಳ ಮೂರು ನಾಲ್ಕು ಇರ್ತಾವೆ ಮೀಟಿಂಗ್ಗಳು, ನನಗೆ ಕೆಲಸ ಇಲ್ಲ.
ಅದಕ್ಕೆ ಕೇಳ್ಬೇಕಲ್ರಿ ನೀವು, ಏನ್ ಸಮಸ್ಯೆ ಬಗ್ಗೆ
ಕೇಳಿ ಸರ್, ಕೇಳೀನಿ.
ಕೇಳಿದ್ರೆ ಕುಂತ್ರೆ ಸರ್, ಅದು
ಇದಾದ್ರೆ ಈಗ ನಿಮ್ ನಿಮ್ ಜೊತೆ ಈಗ
ಅನಿಸ್ತಾರಲ್ಲಿ ಅವಮಾನ ಮಾಡ್ತಾರಲ್ಲಿ. ನನ್ನ ಅವಮಾನ ಮೂರು ವರ್ಷಗಳ ಕಾಲದಿಂದ ಅವಮಾನ ಪಡ್ತಾನೆ ಇದ್ದೀನಿ ನಾನು.
ಕಂಪ್ಲೇಂಟ್ ಕೊಡ್ರಿ, ಅವಮಾನ ಮಾಡಿ.
ಇದು ನನ್ನ ನಾನು ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ನಾನು ರಾಜೀನಾಮೆ ಕೊಡುವವರೆಗೆ ಯಾವ ಅಧ್ಯಕ್ಷರ ಸ್ಥಾನಕ್ಕೆ ಬರುವುದಿಲ್ಲ, ಬರಬಾರ್ದು. ಒಂದು ವೇಳೆ ಬಂದ್ರೆ ನ್ಯಾಯಾಲಯಕ್ಕೆ ಹೋಗ್ತೀನಿ, ಇದು ಖಂಡಿತ.
ಹ್ಮ್
ಯಾಕಂದ್ರೆ ನಾನು ಅವಮಾನ ಆಗ್ತಾ ಇದೆ. ನಾನು ಏನ್ ಮಾಡಿದೆ, ನಾನು ತಪ್ಪು ತೋರಿಸ್ರಿ, ಏನ್ ಮಾಡಿಲ್ಲ. ಕುಲ ಕಸಬಿಗೆ ಎಲ್ಲ ಸಾಮಾನುಗಳನ್ನು ಕೊಡಿಸಿದ್ದೀನಿ ಗ್ರಾಮಾಂತರದಲ್ಲಿ ಮೂರು ವರ್ಷ.
ಆಯ್ತು, ಅಧ್ಯಕ್ಷರಾಗಿರಿ, ಮಾಡಿರಿ. ಈಗ ಮುಂದೆ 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 ಏನು ಮುಂದೆ ಏನು?
ನನ್ನ ಕೆಲಸ ನಾನು ಮಾಡ್ಕೊಂಡು ಹೊಂಟೀನಿ. ಮುಂದೆ ನಾನು ಏನಿಲ್ಲ ಸರ್, ಅವ್ರು ಯಾರು ಅವ್ರು ನಾರಾಯಣ ಸ್ವಾಮಿ ಅಧ್ಯಕ್ಷ ಅಂದ್ರೆ ಯಾರವ್ರು ಯಾರಾದ್ರೆ ನಾನು ರಾಜ ರಾಜೀನಾಮೆ ಕೊಡುವವರೆಗೂ ಯಾರು ಅಧ್ಯಕ್ಷರು ಆಗುವಂತಿಲ್ಲ.
ಹಾ, ಈಗ ಆಗ್ಬಿಟ್ಟದ, ಈಗ ಮುಂದೆ ಏನು?
ಹಾ,
ಅಲ್ಲ, ನೀವು ಆಯ್ಕೆಗೆ ಎಷ್ಟು ವರ್ಷ ಆಯ್ತು?
ಮಾಡಿದರೆ ಮೂರು ವರ್ಷ ಇರ್ತದೆ ಸರ್. ಕುಂತು ನಾನು ಮಾಡಿಲ್ಲ ಅವರು
ಹಂಗಲ್ಲ ಸರ್, ನಿಮ್ ಸಂಘದ ಇದ್ರಲ್ಲಿ ಏನಿದೆ, ಏನ್ ಬರ್ಕೊಂಡ್ರಿ ಅದ್ರಲ್ಲಿ? ಮೂರು ವರ್ಷ ಅಂತ ಬರ್ತ
ಸರ್, ದಯವಿಟ್ಟು. ಯಾಕಂದ್ರೆ ನನ್ನ ಚುನಾವಣೆಯಲ್ಲಿ ಆರಿಸಿದಾರೆ ಸರ್, ತಾಲೂಕು ಅಧ್ಯಕ್ಷರು ಬರ್ಬೇಕಲ್ಲ.
ಅಲ್ಲ ಸರ್, ಚುನಾವಣೆ.
ಈ ಸಂದರ್ಭದಲ್ಲಿ ವೀರೇಶ್ ಇದ್ದರು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಎ ವಸಂತ್ ಕುಮಾರ್ ನಗರದ ವಾರ್ಡ್ ನಂಬರ್ ಮೂವತ್ತೈದರ ರಾಂಪುರ್ ಪ್ರದೇಶಕ್ಕೆ ಭೇಟಿ ನೀಡಿದ್ದ ವೇಳೆ ಗ್ರಾಮಸ್ಥರು ಹಲವು ಜ್ವಲಂತ ಸಮಸ್ಯೆಗಳನ್ನ ಅವರ ಗಮನಕ್ಕೆ ತಂದಿದ್ದು, ಬೇಡಿಕೆಗೆ ಸ್ಪಂದಿಸಿ ಈಡೇರಿಕೆಗೆ ಭರವಸೆಯನ್ನ ನೀಡಿದ್ದಾರೆ.
ರಾಂಪುರ್ ಗ್ರಾಮದ ಅಗಸಿಕಟ್ಟೆ ಮರು ನಿರ್ಮಾಣ, ಮಹಿಳೆಯರ ಸಾರ್ವಜನಿಕ ಶೌಚಾಲಯ, ಯುಜಿಡಿ ಅಸಮರ್ಪಕ ನಿರ್ವಹಣೆ, ರಥೋತ್ಸವದ ಸಂದರ್ಭದಲ್ಲಿ ಆಗುತ್ತಿರುವ ಜಾಗದ ಸಮಸ್ಯೆ ಹಾಗೂ ಇನ್ನಿತರ ಸಮಸ್ಯೆಗಳನ್ನು ಬಗೆಹರಿಸಲು ಗ್ರಾಮದ ಜನರು ಮನವಿ ಮಾಡಿದರು. ವಸಂತ್ ಕುಮಾರ್ ಅವರು ಮಹಾನಗರ ಪಾಲಿಕೆ ಅಧಿಕಾರಿಗಳನ್ನು ಸಂಪರ್ಕಿಸಿ ಆದ್ಯತೆಯ ಮೇರೆಗೆ ಒಳಚರಂಡಿ ಮತ್ತು ಶೌಚಾಲಯ ನಿರ್ಮಾಣ ಮಾಡಲು ಸೂಚಿಸಿದ್ದರು. ಎಂಎಲ್ಸಿ ಅನುದಾನದಲ್ಲಿ ಉಳಿದ ಕಾಮಗಾರಿಗೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್, ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಜಿಲ್ಲಾ ಅಧ್ಯಕ್ಷ ಮುರಳಿ ಯಾದವ್, ಮೊಹಮ್ಮದ್ ಉಸ್ಮಾನ್, ಇಕಾಬಲ್ ಅಹ್ಮದ್, ಶ್ರೀನಿವಾಸ್ ಸಿಂಧೆ, ಅಂಜನಿ ಕುಮಾರ್, ಗ್ರಾಮದ ಮುಖಂಡರಾದ ಮಹಾಂತೇಶ್, ಶಿವರಾಜ್ ಬೊಮ್ನಾಳ್, ಶೇಖರಪ್ಪ ತಾತ, ವಿರೂಪಾಕ್ಷ ಪೂಜಾರ್, ಮಲ್ಲಿಕಾರ್ಜುನ್ ಪೂಜಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಆರ್‌ಟಿಓ ಕಚೇರಿಗೆ ಲೋಕಾಯುಕ್ತರಿಂದ ಅನಿರೀಕ್ಷಿತ ಭೇಟಿ, ದಾಖಲೆ ವಹಿವಾಟು ಪರಿಶೀಲನೆ. ಜುಲೈ ಹದಿನೆಂಟರಂದು ಗುತ್ತಿಗೆದಾರರ ಸಂಘದ ರಾಜ್ಯ ಅಧ್ಯಕ್ಷ ಮಂಜುನಾಥರಿಗೆ ಜಿಲ್ಲಾ ಘಟಕದಿಂದ ಸನ್ಮಾನ ಮಲ್ಲಿಕಾರ್ಜುನ್. ಫಲಕನಮರಡಿ ಗ್ರಾಮದಲ್ಲಿ ಮಹಿಳೆಗೆ ಲೈಂಗಿಕ ದೌರ್ಜನ್ಯ, ದೂರು ನೀಡಿದ ಮಹಿಳೆಯ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲು ಖಂಡಿಸಿ ಇಪ್ಪತ್ತೊಂದರಂದು ಪ್ರತಿಭಟನೆ ಶಕುಂತಲಾ ಪಾಟೀಲ್. ಬೋವಿ ವಡ್ಡರ ಸಮಾಜ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿಲ್ಲ, ಅನಧಿಕೃತ ಆಯ್ಕೆ ಮಾಡಿದರೆ ನ್ಯಾಯಾಲಯ ಮೊರೆ ಹನುಮಂತ್ ರಾಮನಗರ್. ರಾಂಪುರ್ ಗ್ರಾಮಕ್ಕೆ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಭೇಟಿ, ಸಮಸ್ಯೆಗಳ ಪರಿಹಾರದ ಭರವಸೆ.
ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.